ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚರಿತ್ರೆಯನ್ನು ಹೇಳುವಾಗ ಒಳಗಡೆ ನಮಗೆ ಪುಳಕ ಆಗ್ತಾ ಇತ್ತು. ಯಾಕಂದ್ರೆ ಅದರ ಅನೇಕ ಪುಸ್ತಕಗಳನ್ನು ನಮ್ಮ ವಿಶ್ವವಿದ್ಯಾಲಯ ಪ್ರಕಟ ಆದವು. ಶಿವಪೂರ್ಣ ಚಂದ್ರಶೇಖರ ಕಂಬಾರಿದ್ದಾಗ ಆಹ್ವಾನ ಮಾಡಿ ಪದಕೋಶವನ್ನು ನನಗೆ ಚೆನ್ನಾಗಿ ನೆನಪಿದೆ. ನಮ್ಮ ವಿಶ್ವವಿದ್ಯಾಲಯ ಯಾವ ಕಟ್ಟಡಗಳು ಇದೆ, ಕೇವಲ ಮಂಟಪಗಳಲ್ಲಿ ಕೆಲಸ ಮಾಡುವಾಗ ನಾಗಲೋಟಿ ಮಠ ಬಂದು ಸತ್ತ ಮೇಲೆ ಸಮಾಜ ಸೇವೆ ಅಂತ ಉಪನ್ಯಾಸ ಮಾಡಿದರು. ಅದನ್ನು ನಾವು ಪ್ರಕಟ ಮಾಡಿದ್ದೇವೆ. ಬಹಳ ಆ ಟಾಪಿಕ್ಕಿನ ವಿಚಿತ್ರವಾದ ಅದರ ಶೀರ್ಷಿಕೆ ನೋಡಿ ಅನೇಕ ಸಾರ್ವಜನಿಕರು ಬಂದಿದ್ರು ಕುತೂಹಲಕ್ಕೆ, ಸತ್ತ ಮೇಲೆ ಏನು ಸಮಾಜ ಸೇವೆ ಅಂತ. ಆದರೆ ನಾಗಲೋಟಿ ಮಠ ಅವರು ಬಹಳ ಅದ್ಭುತವಾಗಿ ದೇಹದಾನದ ಬಗ್ಗೆ ಮಾತಾಡಿದರು. ಜಗತ್ತಿನ ಎಲ್ಲ ವಸ್ತುಗಳ ಮೇಲೆ ತಿಳುವಳಿಕೆಯು ಕನ್ನಡದಲ್ಲಿ ಸೃಷ್ಟಿಯಾಗಬೇಕು ಮತ್ತು ಕನ್ನಡದಲ್ಲಿ ಸಂವಹನ ಆಗಬೇಕು. ಇದು ಕನ್ನಡ ವಿಶ್ವವಿದ್ಯಾಲಯದ ಬಹಳ ಮುಖ್ಯವಾದ ದೇಹ ಧ್ಯೇಯವಾಗಿತ್ತು. ಅದರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಕನ್ನಡ ವಿಶ್ವವಿದ್ಯಾಲಯ ಕೆಲಸ ಮಾಡಿದೆ. ಸ್ನೇಹಿತರೆ, ಇವತ್ತಿನ ನನ್ನ ಉದ್ಘಾಟನಾ ಭಾಷಣವನ್ನು ಪಂಡಿತ ತಾರಾನಾಥರಿಗೆ ಅರ್ಪಣೆ ಮಾಡ್ತೇನೆ. ಬಹಳ ಸಂತೋಷದಿಂದ ಈ ಸಮಾವೇಶವನ್ನು ಉದ್ಘಾಟನೆ ಮಾಡಿದ್ದೇನೆ ಮತ್ತು ತಾರಾನಾಥರಿಗೆ ಅರ್ಪಣೆ ಮಾಡ್ತೇನೆ. ಇಲ್ಲಿ ತಾರಾನಾಥರ ಹೆಸರಿನ ವೈದ್ಯಕೀಯ ಸಂಸ್ಥೆಗೆ ಪಂಡಿತ ತಾರಾನಾಥರು ಒಬ್ಬ ಆಕ್ಟಿವಿಸ್ಟ್ ಆಗಿದ್ದವರು, ಕನ್ನಡ ಏಕೀಕರಣಕ್ಕಾಗಿ ದುಡಿದವರು, ಸ್ವತಂತ್ರ ಹೋರಾಟಗಾರರು, ವೈದ್ಯರು, ಲೇಖಕರು ಮತ್ತು ಸಂಗೀತಗಾರರು, ಹಲವು ವಿದ್ಯೆಗಳಲ್ಲಿ ಹಲವು ಕಲೆಗಳಲ್ಲಿ ಪರಿಣಿತರಾದವರು. ರಾಯಚೂರು ಹತ್ರ ತುಂಗಭದ್ರಾದಲ್ಲಿ ಪ್ರೇಮಾಯತನ ಎಂಬ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡಿ ಅಲ್ಲಿಗೆ ಯಾರು ಬಂದರೂ ಕೂಡ ಪ್ರೀತಿಯನ್ನ ಶುಶ್ರೂಷೆಯನ್ನು ಪಡೆಯುವ ಹಾಗೆ ವ್ಯವಸ್ಥೆ ಮಾಡಿದವರು. ನಿಮ್ಮ ಎಲ್ಲರೂ ನೋವಿನಿಂದ ಮುಕ್ತರಾಗಲಿ ಮತ್ತು ಎಲ್ಲರೂ ಸುಖವಾಗಿರಲಿ ಅನ್ನೋದು ಬುದ್ಧನ ಮಾತು. ಯಾರು ಬರೆದ್ರೋ ಗೊತ್ತಿಲ್ಲ, ಬುದ್ಧನ ಮಾತುಗಳಲ್ಲಿ ಹೇಳಿದ್ದಾರೆ. ಬುದ್ಧ ಕೂಡ ಲೋಕ ನೋವಿನಿಂದ ಮುಕ್ತವಾಗಲಿ, ದುಃಖದಿಂದ ಮುಕ್ತವಾಗಲಿ ಅಂತ ಹೇಳಿದರು. ಪ್ರೇಮಾಯತನ ಅಂತ ಒಂದು ದುಃಖ ವಿಮುಕ್ತಿಯ ಕೇಂದ್ರ ಆಗಿತ್ತು. ಅಲ್ಲಿ ಎಲ್ಲ ಧರ್ಮದ ಎಲ್ಲ ಭಾಷೆಯ ಜನರು ಬರ್ತಿದ್ರು. ಸಂಗೀತ ಕಲೆಗೆ, ಸಾಹಿತ್ಯಕ್ಕೆ ಕಾರಂತರು, ಶಂಭಾ ಜೋಶಿಯವರು, ಶ್ರೀರಂಗರು, ಕೈಲಾಸಮ್ಮವರು ಅಲ್ಲಿಗೆ ಹೋಗ್ತಾ ಇದ್ರು. ಅದೊಂದು ಕರ್ನಾಟಕದ ಒಂದು ಅದ್ಭುತವಾದ ಸಾಂಸ್ಕೃತಿಕ ಚರಿತ್ರೆಯ ಅಧ್ಯಾಯ ಕನ್ನಡಿಗರು ಮರೆತು ಬಿಟ್ಟಿದ್ದಾರೆ. ಪ್ರೇಮಾಯತನ. ಪ್ರೇಮ ಅನ್ನೋದು ಸೂಫಿಸಂನ ಇಷ್ಟ್ನಿಂದ ಬಂದಿದ್ದು. ಪ್ರೇಮ ಅಂತ ಒಂದು ಪತ್ರಿಕೆ ಕೂಡ ತರ್ತಾ ಇದ್ರು.
ಕಬೀರ್ ಮೇಲೆ ನಾಟಕ ಬರ್ತಾರೆ. ಸೊ ಅಂಥ ಒಬ್ಬ ಪ್ರೇಮಮಯಿ ವೈದ್ಯನ ವೈದ್ಯನ ನೆನೆಸ್ಕೊಂಡು ನಾನು ಮಾತನ್ನು ಆರಂಭಿಸ್ತೀನಿ. ನನ್ನ ವೈದ್ಯ ಸಾಹಿತ್ಯ ಯಾವುದನ್ನು ಚಂದ್ರಶೇಖರ್ ಹೇಳ್ತಿದ್ರು ಅದು, ಮತ್ತು ವೈದ್ಯರು ಬರೆದ ಸಾಹಿತ್ಯ, ಮೂರನೇದು ವೈದ್ಯರು ಪಾತ್ರಗಳಾಗಿರುವ ಒಂದು ಸಾಹಿತ್ಯ. ಈ ಮೂರರ ವಿಶಿಷ್ಟತೆಯನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಮೊದಲನೇದು ವೈದ್ಯ ಸಾಹಿತ್ಯ, ವೈದ್ಯಕೀಯ ಸಾಹಿತ್ಯ. ಇದು ಯಾರ್ಯಾರು ಈ ಕೆಲಸ ಮಾಡಿದ್ದಾರೆ ಅಂತ ಪ್ರೊಫೆಸರ್ ಚಂದ್ರಶೇಖರ್ ಅವರು ಹೇಳಿದ್ದಾರೆ. ಆ, ರಾಶಿಯವರು ನಾವು ನೆನೆಸ್ಕೊಂಡಿದ್ದು ಬಹಳ ದೊಡ್ಡ ಕೆಲಸ. ಯಾಕಂದ್ರೆ ರಾಶಿಯವರು ಕನ್ನಡಕ್ಕೆ, ಈ ವೈದ್ಯ ಸಾಹಿತ್ಯಕ್ಕೆ ಒಂದು ಬುನಾದಿಯನ್ನು ಹಾಕಿದರು. ಅವರ ಕನ್ನಡ, ಬಿ ಜಿ ಎಲ್ ಸ್ವಾಮಿಯವರು ಸಸ್ಯಶಾಸ್ತ್ರಜ್ಞರಾಗಿ ಬರೆದ ಕನ್ನಡ ಇದೆ, ಅದು ಕನ್ನಡದ ಸುಂದರವಾದ ಕನ್ನಡಗಳು, ಬಹಳ ಸೊಗಸಾದ ಕನ್ನಡಗಳು. ಅವುಗಳನ್ನು ಅದರ ಶಾಸ್ತ್ರೀಯ ತಿಳುವಳಿಕೆಗೆ ಮಾತ್ರ ಅಲ್ಲ, ಅದರ ಕನ್ನಡಕ್ಕಾಗಿ ಕೂಡ ಓದಬಹುದು ಅನ್ನೋಷ್ಟು ಸುಂದರವಾದ ಕನ್ನಡಗಳಲ್ಲಿ ಅವರು ಬರೆದಿದ್ದಾರೆ. ನಾನು ನಮ್ಮ ವಿದ್ಯಾರ್ಥಿನಿಯಾದ ಕವಲಕ್ಕಿ ಅನುಪಮ ಕೂಡ ಅಷ್ಟೇ ಸೊಗಸಾಗಿ ಕನ್ನಡದಲ್ಲಿ ಬರೀತಾ ಇದ್ದಾರೆ. ಇದು ಯಾಕೆ ಇಂಪಾರ್ಟೆಂಟ್ ಕರ್ನಾಟಕ ಸಂಸ್ಕೃತಿಯ ನಿರ್ಮಾಣದಲ್ಲಿ ಅಂತಂದ್ರೆ, ಇವತ್ತು ಆಂಗ್ಲ ಭಾಷೆ ಒಂದೇ ನಮ್ಮ ಜ್ಞಾನ ಸೃಷ್ಟಿಯ ಮತ್ತು ಜ್ಞಾನ ಪ್ರಸಾರದ ಮಾಧ್ಯಮ ಆಗಬೇಕು ಅನ್ನುವಂಥ ಒಂದು ವಿಶ್ವಾತ್ಮಕವಾದ ಒತ್ತಡ ಇರುವಾಗ, ಇಲ್ಲ ಇಲ್ಲ ಕನ್ನಡದಲ್ಲಿ ನಮ್ಮ ದೇಶ ಭಾಷೆಯಲ್ಲಿ ನಾವು ವಿಶಿಷ್ಟ ಕ್ಷೇತ್ರಗಳಲ್ಲಿ ಜ್ಞಾನವನ್ನು ಸೃಷ್ಟಿ ಮಾಡ್ತೇವೆ ಮತ್ತು ಪ್ರಸಾರ ಮಾಡ್ತೇವೆ ಅನ್ನೋದಿದೆಯಲ್ಲ, ಅದು ನಿಜವಾದ ಕನ್ನಡದ ಹಠ ಮತ್ತು ನಿಜವಾದ ಕನ್ನಡದ ಸೇವೆ. ಅದು ಕನ್ನಡ ಭಾಷೆಗೆ, ಕನ್ನಡ ಸಾಹಿತ್ಯಕ್ಕೆ ಮತ್ತು ಕನ್ನಡಿಗರಿಗೆ ಮಾಡ್ತಿರುವಂಥ ಬಹಳ ದೊಡ್ಡ ಸಹಾಯ ಅದು. ಆ ಕಾರಣಕ್ಕಾಗಿ ವೈದ್ಯ ಕೀಯ ಜ್ಞಾನ ಇದೆಯಲ್ಲ, ಆ ಸಾಹಿತ್ಯ ಇದೆಯಲ್ಲ, ಅದನ್ನು ನಾನು ಬಹಳ ದೊಡ್ಡ ಕೆಲಸ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದರಲ್ಲಿ ಇತ್ತೀಚೆಗೆ ಬರಹ ಅಲ್ಲದೆ ಮಾತಿನ ಮೂಲಕ ತಮ್ಮ ವೈದ್ಯಕೀಯ ತಿಳುವಳಿಕೆಯನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಅಂಜನಪ್ಪ ಅನೇಕರು. ಅವರು ಕನ್ನಡ ಕೇಳ್ತಾ ಇದ್ರೆ ಎಷ್ಟು ಜನ ಕನ್ನಡ ಬಳಸ್ತಾ ಇದ್ದಾರಲ್ಲ ಇವರು ಅಂತ. ಅದರಿಂದ ನಾವು ವೈದ್ಯ ವೈದ್ಯ ಸಾಹಿತ್ಯದಲ್ಲಿ ಚಂದ್ರಶೇಖರ್ ಅವರೇ ಇವಾಗ ಓರಲ್ ಲಿಟರೇಚರ್ ಕೂಡ ನಾವು ಪರಿಗಣಿಸಬೇಕಾಗಿದೆ. ಯಾಕಂದ್ರೆ ಬರಹದಿಂದ ಕೇಳುವಿಕೆಗೆ ಮತ್ತು ನೋಡುವಿಕೆಗೆ ಸಮುದಾಯಗಳು ಶಿಫ್ಟ್ ಆಗ್ತಿರುವಾಗ ನಾವು ಕೇವಲ ಪುಸ್ತಕ ರೂಪದಲ್ಲೇ ನಾವು ವೈದ್ಯ ಜ್ಞಾನವನ್ನು ಪ್ರಸಾರ ಮಾಡಬೇಕಾಗಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದು ಕೂಡ ಕನ್ನಡ ಸಾಹಿತ್ಯವೇ.
ವಾಹಿನಿಯ ಸಾಹಿತ್ಯಕ್ಕೆ ಸಮನಾಗಿ ನಿಲ್ಲಬಲ್ಲ ಗಟ್ಟಿತನವುಳ್ಳ ಸಾಹಿತ್ಯ ಚಟುವಟಿಕೆಗಳು. ಹಾಗೆಯೇ ಈ ಎಲ್ಲ ಚಟುವಟಿಕೆಗಳಿಂದ ಯುವ ವೈದ್ಯರಲ್ಲಿ ಬರವಣಿಗೆಯ ಹಂಬಲ ಮೂಡಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಕನ್ನಡ ವೈದ್ಯ ಬರಹಗಾರರ ಸಂಘವು ತನ್ನದೇ ಆದ ಗುರುತನ್ನು, ಛಾಪನ್ನು ಮೂಡಿಸಿಕೊಂಡಿದೆ ಎಂದರೆ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಕರ್ನಾಟಕದ ಈ ಪ್ರಯೋಗವನ್ನ ಬೇರೆ ಭಾಷೆಯ ವೈದ್ಯಕೀಯ ಸಂಘಗಳು ಭವಿಷ್ಯದಲ್ಲಿ ಕನ್ನಡ ವೈದ್ಯ ಬರಹಗಾರರ ಸಂಘವು ಕೇವಲ ಕರ್ನಾಟಕದಲ್ಲಿ ಸೀಮಿತವಾಗಿರದೆ ದೇಶದಾದ್ಯಂತ ಪ್ರಸಿದ್ಧಿಯಾಗಲಿ. ನಮ್ಮ ಕೃತಿಗಳು ಕೇವಲ ವೈದ್ಯ ಸಮು ಸಮುದಾಯದ ಬರಹಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಪುಸ್ತಕಗಳನ್ನಾಗಿ ಪ್ರಕಟಿಸಬೇಕು. ಯುವ ವೈದ್ಯರಲ್ಲಿ ಸಾಹಿತ್ಯಾಸಕ್ತಿಯನ್ನು ಬೆಳೆಸಬೇಕು. ಕನ್ನಡದ ವೈದ್ಯ ಸಾಹಿತ್ಯವನ್ನ ದೇಶದಾದ್ಯಂತ ತಲುಪಿಸುವುದಕ್ಕೆ ನಾವು ಒಟ್ಟಾಗಿ ಶ್ರಮಿಸಬೇಕು. ನಮ್ಮ ಅನುಭವಗಳನ್ನು ಸಾಹಿತ್ಯದ ಮೂಲಕ ಸಾಮಾನ್ಯ ಜನತೆಗೆ ತಲುಪಿಸುವುದು ನಮ್ಮ ನೈತಿಕ ಜವಾಬ್ದಾರಿ. ಸಾಹಿತ್ಯಿಕವಾಗಿ ಬೆಳೆಯಲು ನಮಗೆ ಸಹಕಾರಿಯಾದ ಕೆಲವು ಅಂಶಗಳ ಪಟ್ಟಿ ನನಗೆ ಅನ್ನಿಸಿದಂತೆ ಕನ್ನಡ ಸಾಹಿತ್ಯ ಪ್ರಸಿದ್ಧಿಗಳನ್ನು ಕೂಡ ಮಾಡಬೇಕು. ವೈದ್ಯರ ಕೃತಿಗಳನ್ನು ಸಂಗ್ರಹಿಸಿ ಡಿಜಿಟಲ್ ಲೈಬ್ರರಿ ರೂಪಿಸುವುದು, ಕನ್ನಡದಲ್ಲಿಯೇ ವೈದ್ಯಕೀಯ ಸಂಪನ್ಮೂಲ ಹಾಗೂ ಸಂಪನ್ಮೂಲ ಸೃಷ್ಟಿ ಹಾಗೂ ಹಳೆಯ ಮತ್ತು ಹೊಸ ತಲೆಮಾರಿನ ಸಂಪರ್ಕ ಕಾರ್ಯಕ್ರಮಗಳು ಈಗಿನ ಅತ್ಯಗತ್ಯ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.